ವಿಘ್ನೇಶ್ವರನು ಎಲ್ಲರ ವಿಘ್ನಗಳನ್ನು ನಿವಾರಣೆ ಮಾಡಲಿ, ಬಿವಿ ರಾಜೀವ್ ಗೌಡ ಪ್ರಾರ್ಥನೆ. ಶಿಡ್ಲಘಟ್ಟ ತಾಲೂಕಿನ ವಿವಿಧ ಗ್ರಾಮಗಳು ಸೇರಿದಂತೆ ನಗರದಲ್ಲಿ ವಿವಿಧ ವಾರ್ಡ್ಗಳಲ್ಲಿ ಪ್ರತಿಷ್ಠಾಪಿಸಿದ್ದ ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆ ಆಯೋಜಕರಿಗೆ ತಮ್ಮ ಎಬಿಡಿ ಸಂಸ್ಥೆ ವತಿಯಿಂದ ಆರ್ಥಿಕ ಧನ ಸಹಾಯವನ್ನು ನೀಡುವ ಮೂಲಕ ತಾಲೂಕಿನ ಜನತೆಯ ಸಮೃದ್ಧಿಗಾಗಿ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥಿಸಲಾಯಿತು ಎಂದು ಎರಡ್ ಸಾವಿರದ ಇಪ್ಪತ್ಮೂರರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಬಿವಿ ರಾಜೀವ್ ಗೌಡ ತಿಳಿಸಿದರು. ತಾಲೂಕಿನ ವಿವಿಧ ಗ್ರಾಮಗಳು ಸೇರಿದಂತೆ ನಗರದ ಮಯೂರ ವೃತ್ತ ಹಾಗೂ ವಿವಿಧ ವಾರ್ಡ್ಗಳಲ್ಲಿ ಆಯೋಜಿಸಿದ್ದ ಗಣೇಶ ಮೂರ್ತಿ ಪ್ರತಿಷ್ಠಾಪನಾ ಸ್ಥಳಗಳಿಗೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಕಾಲಕಾಲಕ್ಕೆ ಉತ್ತಮ ಮಳೆ ಬೆಳೆಯಾಗಿ ರೈತಾಪಿ ವರ್ಗವು ಸುಖ, ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿಯಿಂದ ಜೀವನ ನಡೆಸಲು ಆ ವಿನಾಯಕ ಸ್ವಾಮಿ ಆಶೀರ್ವದಿಸಲಿ ಮತ್ತು ವಿಶೇಷವಾಗಿ ತಾಲೂಕಿನ ಎಲ್ಲ ಜನತೆಗೆ ವಿಘ್ನೇಶ್ವರನು ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ಉತ್ತಮ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿಯನ್ನು ಕರುಣಿಸಿ ಕಾಪಾಡಲಿ ಅಂತ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಕಂಪನಿ ದೇವರಾಜ್, ನಾಗನರಸಿಂಹ, ನಾರಾಯಣಸ್ವಾಮಿ, ಬಂಗಾರಪ್ಪ, ಡಿಶ್ ಶ್ರೀನಾಥ್, ಸೈಯದ್ ಬಾಬಾ, ಗುಡಿಹಳ್ಳಿ ನರೇಂದ್ರ, ಅಶೋಕ್ ಸೇರಿದಂತೆ ವಿವಿಧ ಗ್ರಾಮಗಳ ಮುಖಂಡರು, ಕಾರ್ಯಕರ್ತರು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಮತಭೇದ ಏನು ಇಲ್ಲದೆ ಇರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಸಮಾನ ಮನಸ್ಕರು ಅಂತ ಏನ್ ಹೇಳ್ತೀವಿ, ಆ ಒಂದು ಎಲ್ಲ.
ಹಾಗೆ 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 ಅಡ್ಡ ಬರಬೇಡ.
ಎಲ್ಲರಿಗೂ ನಮಸ್ಕಾರ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ವಿಘ್ನ ವಿನಾಯಕನ ಪೂಜೆ ಭಾಳ ಸಂಭ್ರಮದಿಂದ ನಡೀತಾ ಇದೆ. ಎಲ್ಲ ಕಡೆನೂ ಮೂರು ದಿನದಿಂದನೂ ಟೌನಲ್ಲಿರ್ಬೋದು, ಮೂವತ್ತೊಂದು ವಾರ್ಡಲ್ಲಿ ಮೂವತ್ತೊಂದು ಕಡೆ ಅಲ್ಲ, ಮೂವತ್ತೊಂದು ವಾರ್ಡಲ್ಲಿ ಒಂದು ಸುಮಾರು ಐವತ್ತು ಕಡೆ ಇನ್ನೂ ಹೆಚ್ಚಿಗೆ ಇರ್ಬೋದು. ಎಲ್ಲ ಯುವಕರು ಕೂಡ ವರ್ಷ ವರ್ಷ ಪ್ರತೀತಿಯಂತೆ ಗಣಪತಿ ಉತ್ಸವನ ಏನು ಮಾಡ್ತಿದ್ರು ಇನ್ನೂ ಹೆಚ್ಚಿನ ಗಣಪತಿಗಳನ್ನ ಈ ಸಾರಿ ಇಟ್ಟು ಸಂಭ್ರಮದಿಂದ ಆಚರಣೆ ಮಾಡ್ತಿದ್ದಾರೆ. ಅದೇ ರೀತಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಮೂವತ್ತ್ನಾಲ್ಕು ಪಂಚಾಯತಿಗಳಲ್ಲೂ ಕೂಡ ಎಲ್ಲೆಲ್ಲ ವರ್ಷ ವರ್ಷ ವರ್ಷನೂ ಎಲ್ಲೆಲ್ಲಿ ಗಣಪತಿ ನಡೀತಾ ಇದ್ರು ಅಲ್ಲಿ ಈ ಸರಿನೂ ಇಟ್ಟು ಭಾಳ ವಿಜೃಂಭಣೆಯಿಂದ ಎಲ್ಲ ಕಡೆ ಆಚರಣೆ ಮಾಡ್ತಿದ್ದಾರೆ. ನಾನು ಕೂಡ ಸುಮಾರು ಮೂರು ದಿನಗಳಿಂದ ರಾತ್ರಿ ಮೂರು ಗಂಟೆ ಆಯಿತು ಎಲ್ಲ ಕಡೆ ಗಣಪತಿ ಉತ್ಸವಗಳಲ್ಲಿ ಭಾಗಿಯಾಗಿ ಎಲ್ಲ ನಮ್ಮ ಯುವಕರಿಗೆ ಮತ್ತಷ್ಟು ಪ್ರೋತ್ಸಾಹಿಸುವಂಥ ಒಂದು ಕೆಲಸ ಮಾಡಬೇಕು, ಯುವಕರೊಟ್ಟಿಗೆ ನಾವು ಇರಬೇಕು. ನಮ್ಮ ಒಟ್ಟಾರೆ ನಮ್ಮ ಉದ್ದೇಶ ಏನಂದರೆ ಶಿಡ್ಲಘಟ್ಟ ನಗರ ಇರ್ಬೋದು, ಹಳ್ಳಿಗಳಲ್ಲಿರ್ಬೋದು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಆ ಭಗವಂತನಲ್ಲಿ ನಾವು ಮೊರೆ ಇಡೋದೇನು ಅಂತಂದರೆ ಒಂದು ಒಳ್ಳೆಯ ಅಭಿವೃದ್ಧಿ ಒಂದು ಒಂದು ಮುಂದಿನ ದಿನಗಳಲ್ಲಿ ಒಂದು ಬೇಕು ಅನ್ನೋದು ಒಂದೇ ಒಂದು ನಮ್ಮ ಉದ್ದೇಶ. ಎಲ್ಲ ನಮ್ಮ ರೈತಾಪಿ ವರ್ಗ ಇರ್ಬೋದು, ವ್ಯಾಪಾರಸ್ಥರುಗಳಿರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ಎಲ್ರಿಗೂ ಕೂಡ ಆ ಭಗವಂತ ಒಳ್ಳೇದು ಮಾಡಲಿ. ಬರುವಂಥ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಏನಿದೆ ಒಂದು ಒಳ್ಳೆ ಮಾದರಿ ವಿಧಾನಸಭಾ ಕ್ಷೇತ್ರ ಮುಂದುವರಿಲಿ. ಪಕ್ಕದಲ್ಲಿರೋ ದೇವನಹಳ್ಳಿ ಇರ್ಬೋದು, ಅಕ್ಕಪಕ್ಕದ ಯಾವುದೇ ಒಂದು ಕ್ಷೇತ್ರಗಳಿದೆ ಅದಕ್ಕಿಂತ ಹೆಚ್ಚಿನ ಅಭಿವೃದ್ಧಿಗೆ ಹೊಂದಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಕೇಳ್ಕೊಳ್ತಾ ಎಲ್ಲ ಕಡೆ ನಾವು ಓಡಾಡ್ತಿದೀವಿ. ಎಲ್ರಿಗೂ ಯಾರೆಲ್ಲ ಈ ಒಂದು ದೇವ್ರ ಏನು ದೇವ್ರ ಕೆಲಸ ಮಾಡ್ತಿದ್ದಾರೆ ಆ ಯುವಕರಿಗೆ ಮತ್ತಷ್ಟು ಆ ಭಗವಂತ ಶಕ್ತಿ ಕೊಡ್ಲಿ, ಓದ್ತಾರಂತ ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಉದ್ಯೋಗಾವಕಾಶಗಳು ದೊರಕಲಿ, ಎಲ್ಲ ರೈತರಿಗೂ ಕೂಡ ಒಳ್ಳೆ ಮಳೆ ಆಗಿ ಸಕಾಲಕ್ಕೆ ಸರಿಯಾಗಿ ಮಳೆ ಆಗಿ ಒಳ್ಳೆ ಬೆಳೆ ಆಗಿ ಆರ್ಥಿಕವಾಗಿ ಸದೃಢವಾಗಿ ಇರಲಿ, ವ್ಯಾಪಾರಸ್ಥರು ಕೂಡ ಎಲ್ಲ ಒಳ್ಳೆ ವ್ಯಾಪಾರಗಳಾಗಿ ಆರ್ಥಿಕವಾಗಿ ಸದೃಢವಾಗಿರ್ಲಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನೆಮ್ಮದಿ ಶಾಂತಿನ ಭಗವಂತ ಕೊಡ್ಲಿ, ಎಲ್ಲವರ ಅಷ್ಟೈಶ್ವರ್ಯಗಳನ್ನ ಕೊಡ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದ. ಲೋಕಸಭಾ ಕ್ಷೇತ್ರದ ಅಂತ ನಮ್ಗೇನಾಗಿತ್ತು, ಸ್ಟಾರ್ಟಿಂಗಲ್ಲಿ ಹೊಸದಾಗಿ ಬಂದಾಗ ನಮ್ಗೇನಾಗಿತ್ತು, ಅಲ್ಲಿ ಕರೆಸಿ ನಾವು ಕೊಡ್ಬೇಕಾಗಿತ್ತು. ಈಗ ಏನಾಗಿದೆ, ಎಲ್ಲ ವಾರ್ಡಲ್ಲೂ ಗೊತ್ತು, ಎಲ್ಲ ಊರಲ್ಲೂ ಗೊತ್ತು, ಪ್ರತಿಯೊಂದು ಹಳ್ಳಿಗಳಲ್ಲಿ ಎಷ್ಟು ಗಣೇಶ ಇಡ್ತಾರೆ ಅಂತಾನೂ ಗೊತ್ತು. ಇಲ್ಲೂ ಅಷ್ಟೇನೆ, ಇಲ್ಲಿ ನಾನು ಒಂದು ಎರಡನೇ ಸರಿನೋ ಮೂರನೇ ಸರಿನೋ ಈ ಕಡೆ ಬರ್ತಾ ಇದ್ದೀನಿ, ಗೊತ್ತು ಎಲ್ಲೆಲ್ಲಿ ಗಣೇಶ ಎಷ್ಟು ಚೆನ್ನಾಗಿ ಮಾಡ್ತಾರೆ ಏನು ಮಾಡ್ತಾರೆ ಅಂತ ಗೊತ್ತು. ಅದಕ್ಕೆ ಎಲ್ಲೆಲ್ಲಿ ಗಣೇಶಗಳಿಗೆ ನಾವು ಪೂಜೆಗಳಿಗೆ ಹೋಗ್ತಾ ಇದ್ದೀವಿ, ಅಲ್ಲೂ ಕೂಡ ಅವ್ರಿಗೆ ಏನು ಬೇಕೋ ಸಹಾಯಗಳು ಮಾಡಿಕೊಡ್ತಾ ಇದ್ದೀನಿ. ಎಲ್ಲಿ ಕೇಳಿದಾರೋ ಅಲ್ಲೆಲ್ಲ ಕೂಡ ನಮ್ಮ ಕೈಲಾದಷ್ಟು ವರ್ಷ ವರ್ಷ ಏನು ಮಾಡ್ತಿದ್ವಿ ಅದಕ್ಕಿಂತ ಹೆಚ್ಚಿಗೆನೂ ಈ ಸರಿನೂ ಮಾಡಿದ್ದೀವಿ. ಅದೇನಾಗಿರುತ್ತೆ, ಅಲ್ಲಿ ಹೋದ ಸರಿ ಎಲ್ಲ ಒಟ್ಟಿಗೆ ಒಂದು ಕಡೆ ಕರೆದು ಮಾಡ್ತಿದ್ವಿ. ಈ ಸರಿ ನಾವು ಎಲ್ಲೆಲ್ಲಿ ಪೂಜೆಗಳಿಗೆ ಹೋಗ್ತಿದೀವೋ, ಎಲ್ಲೆಲ್ಲಿ ಚೆನ್ನಾಗಿ ಮಾಡಿದಾರೋ ಅವ್ರಿಗೆ ಹೆಚ್ಚಿನ ಸಹಾಯ ಏನು ಕೊಡ್ಬೇಕೋ ಕೊಡ್ತಾ ಇದ್ದೀವಿ. ಸಿಂಪಲ್ ಆಗಿ ಮಾಡ್ರೋ ಸಿಂಪಲ್ ಆಗಿ ನಮ್ಮ ಕೈಲಾದಷ್ಟು ಆ ಭಗವಂತ ಏನು ಶಕ್ತಿ ಕೊಟ್ಟಿದ್ದಾನೋ ಅಷ್ಟು ನೀ ಶಕ್ತಿ ಮೀರಿ ಸಹಾಯ ಮಾಡ್ತಾ ಇದ್ದೀವಿ.
ಮಾಡೋಣ ಅಂತೇಳಿ. ಯಾಕೆಂದ್ರೆ ಅವ್ರ ಬಗ್ಗೆ ನಾವು ಉತ್ಪ್ರೇಕ್ಷೆಯಾಗಿ ಮಾತಾಡುವಂಥದ್ದಲ್ಲ. ನಿಮ್ಮ ಒಂದು ಜೊತೆಗೆ ಮಾಧ್ಯಮ ಮಿತ್ರರಾದಂಥ ಗೋವರ್ಧನ್ ಅವ್ರು ಬಂದಿದ್ದಾರೆ, ರಾಜೇಶ್ ಅವ್ರು ಬಂದಿದ್ದಾರೆ, ಹಲವಾರು ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದವರು ಬಂದಿದ್ದಾರೆ. ಅವ್ರಿಗೂ ಸಹ ನಾವು ಸ್ವಾಗತವನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಈಗ ರಾಜೀವ್ ಗೌಡರು ನಿಮ್ಮನ್ನೆಲ್ಲರನ್ನು ಕುರಿತು ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ಜನರು ಹೇಳಿದ್ರ ವಿಚಾರವಾಗಿ ನಾವು ಇಲ್ಲಿ ಗಣಪತಿ ನೋಡಿದ್ರೆ ಎಲ್ಲೋ ಒಂದು ಮುಂಬೈ ಗಣಪತಿ, ಬಾಂಬೆನಲ್ಲಿ ಹೋಗಿ ಗಣಪತಿ ನೋಡಿದಷ್ಟೇ ಸಂತೋಷ ಆಗತ್ತೆ. ಇಲ್ಲಿ ತುಂಬಾ ಖುಷಿ ಆಗ್ತಾ ಇದೆ. ಮೋಸ್ಟ್ಲಿ ನಮ್ಮ ತಾಲೂಕಲ್ಲಿ ಇದೇ ಮೋಸ್ಟ್ಲಿ ದೊಡ್ಡ ಗಣಪತಿ ಇರ್ಬೋದೇನೋ ಅನ್ನೋ ತರನು ಕಾಣಿಸ್ತಾ ಇದೆ. ಅಷ್ಟೇ ದೊಡ್ಡ ಗಣಪತಿ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ನಮ್ಮ ಛತ್ರಪತಿ ಶಿವಾಜಿ ಯುವಕರ ಸಂಘಕ್ಕೆ ಆ ಭಗವಂತ ಮತ್ತಷ್ಟು ಶಕ್ತಿ ಕೊಡ್ಲಿ. ಈಗೇನು ಈ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡ್ ಬಂದಿರ್ತಾರೆ, ಸುಮಾರು ಎಷ್ಟು ಇಪ್ಪತ್ತೈದು ಐದು ವರ್ಷ ಅಲ್ಲ ಹೇಳ್ತಿದ್ರು, ಐದನೇ ವರ್ಷ ಈಗ ನಡೆಸ್ತಾ ಇದ್ದಾರೆ. ಇದೇ ರೀತಿ ಅವರ ಜೀವನ ಪರ್ಯಂತ ಅವರು ಇಲ್ಲಿರುವಂತ ಯುವ ಪೀಳಿಗೆಗೆ ಒಂದು ಮಾದರಿಯಾಗಿ ನಡೆಸ್ಕೊಂಡು ಹೋಗ್ತಿದ್ದಾರೆ. ಮುಂದಿನ ಯುವಕರು ಕೂಡ ಇದನ್ನ ಇದೇ ರೀತಿ ನಡೆಸ್ಕೊಂಡು ಹೋಗುವಂತೆ ಆ ಭಗವಂತ ಶಕ್ತಿ ಕೊಡ್ಲಿ. ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಎಲ್ಲರೂ ಕೂಡ ಆರ್ಥಿಕವಾಗಿ ಸದೃಢವಾಗಿರ್ಲಿ, ಎಲ್ರಿಗೂ ಭಗವಂತ ಶಕ್ತಿ ಕೊಡ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಈ ಒಂದು ಗಣಪತಿ ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಆಗಮಿಸಿದ್ದಾರೆ ಅವ್ರಿಗೆಲ್ರಿಗೂ ಕೂಡ.